ಕಾಲೇಜಿಗೆ ಬಂದಮೇಲೆ ತನ್ನನ್ನು ತಾನೇ ತನಗೆ ತಾನೇ ಗುರು ಅನ್ನುವಂಗೆ ಒಂದು ಬೆಳವಣಿಗೆಯನ್ನು ಕಂಡವನು. ಕಾಲೇಜಿಗೆ ಬಂದಮೇಲೆ ಸರಿಯಾಗಿ ನಾನು ಕಷ್ಟಪಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ನನ್ನ ಪ್ರತಿಭೆ ಒಳಗಿದ್ದನ್ನು ಹೊರಗೆ ತೋರಿಸ್ತಾ ಇದ್ದರೆ ಬದುಕು ಅದು ಬಂಗಾರವಾಗುವುದಿಲ್ಲ, ಅಂಗಾರ ಆಗತ್ತಂತ ತಿಳುವಳಿಕೆ ಬಂತು ಅವನಿಗೆ. ಅದರ ಪರಿಣಾಮವಾಗಿ ಭಾಳ ಕಠಿಣ ಪರಿಶ್ರಮ ಪಟ್ಟು ಪ್ರತಿಯೊಂದು ಕ್ಲಾಸಿಗೂ ಅಟೆಂಡ್ ಆಗೋದು, ತನ್ನ ತೊಂದರೆಗಳೇನಾದರೂ ಇದ್ದರೆ ಅಭ್ಯಾಸಕ್ಕೆ ಸಂಬಂಧಪಟ್ಟು ಕನ್ಸರ್ನ್ ಪ್ರೊಫೆಸರ್ಗಳನ್ನ ಭೇಟಿಯಾಗಿ ಸಂದೇಹಗಳನ್ನ ಪರಿಹರಿಸ್ಕೊಳ್ಳೋದು, ಇದೆಲ್ಲ ಮಾಡ್ತಾಯಿದ್ದ. ನಂತರ ಲೈಬ್ರರಿಯನ್ನು ಸಂಪೂರ್ಣವಾಗಿ ಉಪಯೋಗ ಮಾಡಿಕೊಂಡಂಥ ವಿದ್ಯಾರ್ಥಿ ಜೀವನ ಮಹಾಂತೇಶಂದು. ಆಮೇಲೆ ಪ್ರೊಫೆಸರ್ಗಳ ಮನೆಗೂ ಸಹ ಹೋಗಿ ತನ್ನ ಅಭ್ಯಾಸಕ್ಕೆ ಸಂಬಂಧಪಟ್ಟು ಚರ್ಚೆ ವಗೈರೆ ಮಾಡ್ತಾಯಿದ್ದ. ಅದರ ಪರಿಣಾಮವಾಗಿಯೇ ಬಿ ಎ ಪದವಿಯನ್ನು ಪಡೆಯುವಾಗ ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ, ಅವಾಗಿನ್ನೂ ಚೆನ್ನಮ್ಮ ವಿಶ್ವವಿದ್ಯಾಲಯ ಇವೆಲ್ಲ ವಿಶ್ವವಿದ್ಯಾಲಯಗಳು ಇಷ್ಟೊಂದು ಆಗಿರಲಿಲ್ಲ, ಕೇವಲ ಒಂದು ನಾಲ್ಕು ವಿಶ್ವವಿದ್ಯಾಲಯಗಳಿದ್ವು ಅಷ್ಟೇ. ಆವಾಗ ಈ ಏಳು ಜಿಲ್ಲೆಗಳು ಏಳು ಜಿಲ್ಲೆಗಳು ಅಂದರೆ ಸಮಗ್ರ ಬಿಜಾಪುರ, ಧಾರವಾಡ, ಕಾರವಾರ, ಬೆಳಗಾವಿ, ನಂತರ ಗುಲ್ಬರ್ಗ, ನಂತರ ವಿಶ್ವವಿದ್ಯಾಲಯ ಇನ್ನು ಸೆಂಟ್ರ್ ಇತ್ತು. ಆವಾಗ ಇಷ್ಟು ದೊಡ್ಡ ವಿಶ್ವವಿದ್ಯಾಲಯದ ವ್ಯಾಪ್ತಿಯೊಳಗೆ ಬಿ ಎ ಪದವಿಯಲ್ಲಿ ಸಮಾಜಶಾಸ್ತ್ರ ವಿಷಯವನ್ನು ಆತ ತೆಗೆದುಕೊಂಡಿದ್ದ. ಅದರಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದು ಕರ್ನಾಟಕ ವಿಶ್ವವಿದ್ಯಾಲಯದ ಒಂದು ಸುವರ್ಣ ಪದಕವನ್ನು ಪಡೆದುಕೊಂಡವ. ಸುವರ್ಣ ಪದಕ ಸಿಕ್ತು ಅಂತ ಯಾರೋ ಅಂದರು. ಸಿಕ್ತು ಅಂತಂದ್ರೆ ನಾನು ಸಿಟ್ಟು ಬಂತು, ಅದೇ ಬೀದಿಯಲ್ಲಿ ಬಿದ್ದ ವಸ್ತುವೇ. ನಾನು ನನ್ನ ಜೊತೆ ಕೆಲಸ ಮಾಡುತ್ತ ಪ್ರೊಫೆಸರ್ ಒಬ್ಬರಿಗೆ ಧಿಕ್ಕಾರದ ರೀತಿ ಹೇಳಿದೆ, ಬೀದಿಯಲ್ಲಿ ಬಿದ್ದಂಥ ಬಂಗಾರ ಪದಕ ತೊಗೊಂಡು ಬಂದಿಲ್ಲ ಅವನು, ಪಡ್ಕೊಂಡಿದ್ದಾನೆ ಹೊರತು ಸಿಕ್ಕಿಲ್ಲ. ಸಿಕ್ಕಿಲ್ಲ ಸಿಕ್ಕೈತೆ ಅನ್ನೋದಕ್ಕೂ ಪಡೆದುಕೊಂಡಿದ್ದಾರೆ ಅಂತ ಅನ್ನೋದಕ್ಕೂ ವ್ಯತ್ಯಾಸ ಇರ್ತದೆ ಅಂತ ನಾನು ಆಗಲೇ ನಮ್ಮ ಹಿರಿಯ ಪ್ರಾಧ್ಯಾಪಕರಿಗೆ ಮುಖಕ್ಕೆ ಹೊಡೆದಂಗೆ ಹೇಳಿದ್ದೆ. ಅದು ಕೆಲವು ಮಂದಿಗೆ ಬೇಜಾರಾಗ ಬೇಜಾರಾಗಲಿ, ಅದೇನಿಲ್ಲ. ನಮ್ಮ ಕೋ ಬ್ರದರ್ ನಿರಂಜನ್ ವಾಲಿ ಶೆಟ್ಟರ್, ಜಗದೀಶ್ ಶೆಟ್ಟರ್ ಅವ್ರ ಗುರು, ಅವ್ರು ರಾಜ್ಯೋತ್ಸವ ಪಡೆದ್ರು. ಅವ್ರನ್ನ ಭೇಟಿ ಆದಾಗ ಚಿನ್ನದ ಹುಡುಗ ಅಂತ ಹೇಳಿದ್ರು ಅವ್ರು. ಚಿನ್ನದಂಥ ಹುಡುಗ ಅಲ್ಲ, ಚಿನ್ನದ ಹುಡುಗ. ಯಾಕಂತಂದರೆ ಬಿ ಎದಲ್ಲಿ ಚಿನ್ನದ ಪದಕವನ್ನು ಪಡೆದಿದ್ರು. ನಂತರ ಎಮ್ ಎ ಇಂಗ್ಲೀಷ್ಗೆ ಹೋದರು. ಎಕನಾಮಿಕ್ಸ್ ಮಾಡಬೇಕಂತ ಆಸಕ್ತಿ ಇತ್ತು ಅವ್ರಿಗೆ. ಆದರೆ ಕೊನೆಯ ತಾರೀಕಿನೊಳಗಾಗಿ ಅರ್ಜಿ ಫೀ ತುಂಬಕ್ಕೆ ಆಗಲ್ದಕ್ಕೆ ಸಿಗಲಿಲ್ಲ. ಆವಾಗ ಡಾಕ್ಟರ್ ಹಿರೇಮಠ ಅಂತಿದ್ರು, ಯೂನಿವರ್ಸಿಟಿ ಪ್ರೊಫೆಸರ್. ಅವ್ರ ಕಡೆ ನಾನು ಹೋಗಿ ಭೇಟಿ ಆದೆ. ಭೇಟಿ ಆದಾಗ ಇಲ್ಲ, ಡೇಟ್ ಮುಗಿದೈತೆ, ಏನೂ ಮಾಡೋಕ್ಕೆ ಬರೋದಿಲ್ಲ, ನಾನು ಏನಾದರೂ ಮಾಡಿರಿ ಅಂತ ಹೇಳಿದೆ. ಆದರೆ ಅವ್ರು ಮಾಡಲಿಲ್ಲ. ದುರ್ದೈವ. ಅವರು ಅವರ ವಿಭಾಗಕ್ಕೊಂದು ಒಳ್ಳೆಯ ಆರೋಗ್ಯ ರತ್ನ ಸಿಗೋದು ತಪ್ಪಿತು. ನಂತರ ಇಂಗ್ಲೀಷ್ಗೆ ಹೋದರು. ಇಂಗ್ಲೀಷ್ನಲ್ಲಿ ಗಿರಡ್ಡಿ ಗೋವಿಂದರಾಜ್, ಚಂಪಾ ಚಂಪಾ ಅವರು ಮೊದಲಿದ್ದರು. ಆ ನಂತರ ಅವರು ಪ್ರಾಧಿಕಾರಕ್ಕೆ ಹೋದರು. ಆ ನಂತರ ಇವರು ಫೈನಲ್ ಬಂದಾಗ ಗಿರಡ್ಡಿ ಗೋವಿಂದರಾಜ್ ಮುಖ್ಯಸ್ಥರಾಗಿದ್ದರು. ಅವಾಗ ಅವ್ರು ಹೇಳಿದರು, ಕನ್ನಡ ಮಾತೃಭಾಷೆ ಇದ್ದ ಕನ್ನಡ ಮಾಧ್ಯಮದಲ್ಲಿ ಓದಿದವರು ಅಥವಾ ಉರ್ದು ಮಾಧ್ಯಮದಲ್ಲಿ ಓದಿದವರು, ಮರಾಠಿ ಮಾಧ್ಯಮದಲ್ಲಿ ಓದಿದವರೇ ನಮ್ಮಲ್ಲಿ ಚಿನ್ನದ ಪದಕ ಪಡೆದಾರೆ ಹೊರತು ಇಂಗ್ಲೀಷ್ ಮೀಡಿಯಂನಲ್ಲಿ ಒಂದನೇ ಕ್ಲಾಸಿಂದ ಓದಿದವರು ಪಡೆದಿಲ್ಲ ಅಂತೇಳಿ. ಆಮೇಲೆ ಅದೇ ರೀತಿ ಕನ್ನಡ ಮಾಧ್ಯಮದಲ್ಲಿ ಒಂದನೇ ಕ್ಲಾಸ್ ಓದಿದಂಥ ಮಹಾಂತೇಶ್ ಕರ್ನಾಟಕ ವಿಶ್ವವಿದ್ಯಾಲಯದ ಆಂಗ್ಲ ವಿಭಾಗದ ಒಂದು ಪರೀಕ್ಷೆಯಲ್ಲಿ ಹೈಯೆಸ್ಟ್ ಅಂಕಗಳನ್ನು ಪಡೆದು ಚಿನ್ನದ ಪದಕ ಪಡೆದರು. ಆದರೆ ನೋವಿನ ಸಂಗತಿ ಅಂದರೆ ಚಿನ್ನದ ಪದಕವನ್ನು ಪಡೆದಾಗ ಯಾರು ಸನ್ಮಾನವನ್ನು ಮಾಡಿದ್ರೋ, ಈ ದುಃಖದ ಸಂದರ್ಭದಲ್ಲಿ ಅಂಥ ಕಟುವಾದ ಮಾತುಗಳನ್ನು ನಾನು ಹೇಳೋದು ಸೂಕ್ತ ಅನ್ನಿಸ್ಲಿಕ್ಕಿಲ್ಲ ಪ್ರೇಕ್ಷಕರಿಗೆ. ಯಾರು ಅವನಿಗೆ ಚಿನ್ನದ ಪದಕ ಪಡೆದಾಗ ಮೆಚ್ಚುಗೆ ಸೂಚಿಸಿ ಮಾಲೆ ಹಾಕಿದ್ರು, ಹಮಾಲಿ ಮಾಡಕ್ಕೆ ಕಳಿಸಿದ್ರು ಹೊರತಾಗಿ ಅವರಿಗೆ ಉದ್ಯೋಗವನ್ನು ಕೊಡುವಂಥದ್ದು ಮಾಡಲಿಲ್ಲ. ಅವನು ಇಂಟರ್ವ್ಯೂ ಬಂದಾಗ ಹೋದಾಗ ನಾನೊಂದ್ಸಲ ಹೇಳಿದೆ ಎದುರಿಗೆ, ಆವಾಗ ನಾನು ಗೆಳೆಯರಂದರು, ಅರಿಷ್ಟು ಬಾಯಿ ಹಾಕ್ತೀನಿ ನೀನು, ಏನು ನಿನಗೆ ಮಾಲಿ ಹಾಕ್ತಾರ, ಹಾರ ಹಾಕ್ತಾರ, ಹಾರ ಹಾಕುವುದಿಲ್ಲ, ಮಾಲಿ ಹಾಕ್ತಾರ, ಹಮಾಲಿ ಮಾಡಕ್ಕೆ ಕಳಿಸ್ತಾರ. ಆದರೆ ಒಂದು ಸಂತೋಷದ ಸಂಗತಿ ಅಂತಂದ್ರೆ ಮುಂದೆ ಆತ ಅದಕ್ಕಿಂತ ಹೆಚ್ಚು ಉನ್ನತವಾದ ಒಂದು ಪರೀಕ್ಷೆಯಲ್ಲಿ ಕೆ ಎ ಎಸ್ನಲ್ಲಿ ನಾಲ್ಕನೇ ರ್ಯಾಂಕ್ ಪಡೆದವನು. ಒಂದು ಅತ್ಯಂತ ಹೆಮ್ಮೆಯ ಸಂಗತಿ ಅಂದರೆ ಅದೇ ಬ್ಯಾಚ್ನೊಳಗೆ ಕೆ ಎ ಎಸ್ ಪರೀಕ್ಷೆ ಕ್ಲಾಸ್ ಒನ್ ಪರೀಕ್ಷೆಯಲ್ಲಿ ಎರಡು ರ್ಯಾಂಕ್ಗಳು ಅಂದ್ರೆ ನಾಲ್ಕು ಮತ್ತು ಐದು ಎರಡೂ ನಮ್ಮ ರಾಮದುರ್ಗದಲ್ಲೇ ಓದಂಥ ಈ ಮಣ್ಣಲ್ಲೇ ಆಡಿದಂಥ ಹುಡುಗರು. ಒಂದು ಮಹಾಂತೇಶ್ ಬೀಳಗಿ, ಇನ್ನೊಂದು ಶ್ರೀನಾಥ್ ಜೋಶಿ. ಐದನೇ ರ್ಯಾಂಕ್ ಮತ್ತು ನಾಲ್ಕನೇ ರ್ಯಾಂಕ್ ಮಹಾಂತೇಶ್ ಬೀಳಗಿ. ಒಬ್ಬರು I A S ಆದರು, ಒಬ್ಬರು I P S ಆದರು. ಈಗ I P ಎಸ್ನಲ್ಲಿ ಶ್ರೀನಾಥ್ ಜೋಶಿ ಇದ್ದಾರೆ, I A ಎಸ್ನಲ್ಲಿ ಇದ್ದ ಚಿನ್ನದ ಹುಡುಗ.
ಇಲ್ಲಿ ಇಲ್ಲಿ
ಚಿನ್ನ ಮಣ್ಣಿಂದ ಬರ್ತದೆ, ಮಣ್ಣಾಗಿಂದ ಮೇಲೆ ಬರ್ತದೆ ಚಿನ್ನ ಬರ್ಬೇಕು ಗಣಿಯಿಂದ, ಮತ್ತೆ ಮಣ್ಣಿಗೆ ಹೋಗೋದು, ಮಣ್ಣಿಂದ ಮಣ್ಣಿಗೆ, ಮರಳಿ ಮಣ್ಣಿಗೆ.
ಸರ್, ಇನ್ನೊಂದು ವಿಷಯವನ್ನು ಇಲ್ಲಿ ನಾನು ದಯಮಾಡಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿನ್ನೆದು ಮೊನ್ನೆ ಮಹಾಂತೇಶ್ ಬೀಳಗಿ ಸಾಹೇಬರು ನನಗೆ, ಕೊರತೆ ಸರ್ಗೆ, ಹೊಸು ಸರ್ಗೆ, ನಾವೆಲ್ಲ ಕಲಿಸೋದ ಗುರುಗಳು ಮತ್ತು ನನ್ನ ಗುರು ಚಿಕ್ಕನೂರು ಸರ್ಗೆ ಇಪ್ಪತ್ತೇಳನೇ ತಾರೀಕಿಗೆ ನಮ್ಮ ಅಣ್ಣನ ಮಗಳ ಒಂದು ಕಾರ್ಯಕ್ರಮ ಇದೆ, ಮಾತುಕತೆ ಇದೆ. ಎಲ್ಲಿ ಎಲ್ಲಿ ಸರ್ ಅದು?
ಇಳಕಲ್.
ಇಳಕಲ್ದಲ್ಲಿ. ನೀವು ದಂಪತಿ ಸಮೇತವಾಗಿ ಬರಬೇಕೆಂದು ನಮ್ಮೆಲ್ಲರಿಗೂ ಆಹ್ವಾನವನ್ನು ಕೊಟ್ಟಿದ್ದರು. ಪರಿಸ್ಥಿತಿ ಈ ಒಂದು ಮಟ್ಟವನ್ನು ತಲುಪುತ್ತಿದೆ ಎಂದು ನಾವು ನಿರೀಕ್ಷೆ ಮಾಡಿರಲಿಲ್ಲ. ಆದ್ದರಿಂದ ದೇವರು ನಮ್ಮ ಸಾಹೇಬರಿಗೆ ಒಂದು ಶಾಂತಿಯನ್ನು ಕೋರಲೆಂದು ನಾವೆಲ್ಲರ ಪರವಾಗಿ ಬೇಡಿಕೊಳ್ತೇನೆ. ಇನ್ನೊಂದು ಇದಕ್ಕಿಂತ ಮುಖ್ಯವಾಗಿ ಒಂದು ಮುಖ್ಯವಾದ ವಿಷಯವನ್ನು ಹೇಳ್ತೀನಿ ಸರ್.
ನಿನ್ನೆ ಫೋನ್ ಮಾಡಿದ್ದೆ ರಾತ್ರಿ, ಎಸ್ ಇಪ್ಪತ್ತು ರಾತ್ರಿ ಇಪ್ಪತ್ತ್ಮೂರು ಇಪ್ಪತ್ತು ಹತ್ತು ಇಪ್ಪತ್ನಾಲ್ಕು ನನಗೆ
ರಾಮದುರ್ಗದಲ್ಲಿ ರಾಮದುರ್ಗದಲ್ಲಿ ಸರ್ ಯಾವಾಗ ಮಹಾಂತೇಶ್ ಬೀಳಗಿ ಅವರು ಇಲ್ಲಿ ಬರ್ತಿದ್ದರು, ಆವಾಗ
ಇವತ್ತು ಮಧ್ಯಾಹ್ನ ಯಾರು ಸರ್ ಅವ್ರ?
ಯಾವುದೇ ಥರದ ಪಕ್ಷ ಇಲ್ಲ, ಜಾತಿ ಇಲ್ಲ, ಧರ್ಮವಿಲ್ಲ. ಅನೇಕ ಮುಸ್ಲಿಂ ಹುಡುಗರು ಬಂದು ಮಹಂತೇಶ್ ಬೀಳಗಿ ಅವ್ರ ಕಡೆಗೆ ತಮ್ಮ ಕಂಪ್ಲೇಂಟನ್ನು ಹೇಳ್ತಿದ್ದರು. ಇಮಿಡಿಯೇಟ್ಲಿ ಅವರು ಫೋನ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡ್ತಿದ್ದರು. ಸರ್, ನಾನು ಮುಂದೆ ನಾನು ಕಣ್ಮುಂದೆ ಆಗಿದೆ ಇದು, ಇಂತಿಂಥ ಹುಡುಗರಿಗೆ ಅನ್ಯಾಯವಾಗ್ತಾಯಿದೆ, ನೀವು ಬಗೆಹರಿಸ್ಬೇಕಂತ. ಅಂದರೆ ಯಾವುದೇ ಜಾತಿ ಅವ್ರ ಕಡೆ ಇರಲಿಲ್ಲ, ಧರ್ಮ ಇರಲಿಲ್ಲ. ಏನಂತಂದರೆ ಏನು ಸಹಬಾಳ್ವೆ, ಸಮಪಾಲು ಏನಂತೀವಿ ಸರ್, ಅದು ಅವರಲ್ಲಿ ಇತ್ತು.
ಮಂತೇಶ ನಾನು ಕಾಂಪಿಟೇಟರ್. ಎಂಥ ಕಾಂಪಿಟೇಟರ್ ಅಂದ್ರೆ ಸಿಕಂದರ ನಾನು ನಾನೇ ಹೆಚ್ಚಿಗೆ ತೊಗೊತೀನಿ ಅಂತ ಅವರು, ಇಲ್ಲ ನಾ ತೊಗೊತೀನಿ ಮಂತೇಶ ಅಂತ ನಾವಿಬ್ಬರು ಕಾಂಪಿಟೇಟ್ರು. ಆದರೂ ಒಂದು ವಿಷಯದೊಳಗೆ ನಾನು ಅವ್ರಕ್ಕಿಂತ ಹೆಚ್ಚು ತೊಗೊಂಡು ಇದು ಬಂದೆ. ನಾನು ಏನಪ್ಪ ಅಂತಂದ್ರೆ ಪಿ ಯು ಸಿ ಮುಗಿಸ್ಕೊಂಡು ಟಿ ಸಿ ಎಚ್ ಹೋಗಿ ಮಾಸ್ತರ್ ಆಗಿಬಿಟ್ಟೆ. ಮಾಂತೇಶ ನೀನು ಬಾ ಮಾಸ್ತರಕ್ಕಿ, ನಿನ್ನ ಪರಿಸ್ಥಿತಿ ಭಾಳ ಗಂಭೀರ ಐತಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡೆ. ಇಲ್ಲ, ನಾನು ನನಗೆ ಟಿ ಸಿ ಎಚ್ ಬರುವಷ್ಟು ಸಹಿತ ಶಕ್ತಿ ಇರಲಿಲ್ಲ ಅವನ ಹತ್ರ. ಆವಾಗ ಏನು ಮಾಡಿದ, ಏನಪ್ಪ ಅಂತಂದ್ರೆ ನೀನು ಏನು ನೀ ಹೈಬ್ರಿಡ್ ತೆಂಗಿನ ಗಿಡ ನೀನು, ನಾನು ಜವಾರಿ ತೆಂಗಿನ ಗಿಡ, ನಾನು ಫಲ ಲೇಟಾಗಿ ಕೊಟ್ಟರು ಚಲೋ ಫಲ ಕೊಡ್ತೀನಂತ ಅಭಿಮಾನದಿಂದ ಹೇಳ್ತಿದ್ದ. ಗೆಳೆಯರ ಬಗ್ಗೆ, ಊರಿನ ಬಗ್ಗೆ ಭಾಳ ಅಭಿಮಾನ ಇತ್ತು ನನಗೆ. ಭಾಳ ಅತ್ಯಂತ ಒಡನಾಟದ ಗೆಳೆಯ. ನಾನು ಪಕ್ಕದ ಒಂದು ಹಳ್ಳಿ ಇದ್ರೂ ಕೂಡ ನಾ ಹಾಸ್ಟೆಲಾಗಿದ್ದೀವಿ ನಾವು. ಹಾಸ್ಟೆಲಾಗ ಪಾಪ ಅವ್ರು ಬಡತನಕ್ಕೆ ನನ್ಕು ನಮ್ಮ ಕೂಡ ಮಧ್ಯಾಹ್ನಕ್ಕೆ ಬಂದು ನಮ್ಮ ಊಟದೊಳಗೆ ಊಟ ಮಾಡ್ತಿದ್ರು, ನಮ್ಮ ಕೂಡ ಅಭ್ಯಾಸ ಮಾಡ್ತಿದ್ರು. ಅಂಥ ಒಂದು ಒಡನಾಟ ಮಾಂತೇಶ ಇವತ್ತು ಇಲ್ಲ. ನನ್ಗೆ ಭಾಳ ಒಂದು ದುಃಖದ ವಿಷಯ ಆಗೈತಿ. ಅವು ಎಷ್ಟು ಇದನ್ನ ಮಾಡಿದ್ರು ಅವನ್ನ ನೆನೆಸ್ಕೊಂಡ್ರು ಕಡಿಮೆ. ಅವನ ಒಂದು ಶಕ್ತಿ ಆ ದೇವರು ಅವ್ರ ಕುಟುಂಬಕ್ಕೆ ಕೊಡ್ಲಿ ಅಂತ ನಾನು ಕೇಳ್ಕೊತೀನಿ.
ಅಕಾಲಿಕ ನಿಧನದಿಂದ ನಮ್ಮ ರಾಮದುರ್ಗ ಕಷ್ಟ ಅಲ್ಲ, ಇಡೀ ರಾಜ್ಯಕ್ಕನ ತುಂಬಲಾರದಂಥ ಒಂದು ನಷ್ಟ ಆಗೈತಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ ನಾನು. ಯಾಕಂತಂದ್ರೆ ಇವತ್ತು ಒಂದು ಗುಲ್ಬರ್ಗಕ್ಕೆ ಹೋಗುವ ಹೊತ್ನ್ಯಾಗ, ಮದುವೆ ಕಾರ್ಯಕ್ರಮಕ್ಕೆ ಹೋಗುವ ಹೊತ್ನ್ಯಾಗ ಒಂದು ಆಕ್ಸಿಡೆಂಟ್ ಆಗಿ ಅವರು ಒಂದು ದುರ್ಮರಣವನ್ನು ಹೊಂದಿದ್ದು ನಮ್ಮೆಲ್ಲರಿಗೂ ಒಂದು ಆಘಾತಕರವಾದಂಥ ಸಂಗತಿ ಆಗೈತಿ. ನಾವೆಲ್ಲರೂ ಇವತ್ತು ಬಹಳಷ್ಟು ಅಂದ್ರೆ ಬಹಳಷ್ಟು ಅನ್ಯೋನ್ಯತೆಯಿಂದ ಇದ್ವಿ. ಮಹಾಂತೇಶ್ ಬೀಳಗಿ ಅಂತಂದ್ರೆ ರಾಮದುರ್ಗದ ಒಂದು ಒಂದು ಮಾಣಿಕ್ಯ ಇದ್ದಂಗೆ ಅನ್ನುವಂಥ ಮಾತನ್ನು ಇಲ್ಲಿ ಹೇಳ್ಬೇಕಾಯ್ತಿ. ಯಾಕಂತಂದ್ರೆ ಅವು ಮಹಾಂತೇಶ್ ಬೀಳಗಿ ಎಷ್ಟು ಒಂದು ಕ್ಲಿಷ್ಟಕರ ಪರಿಸ್ಥಿತಿ ಅಂದ್ರೆ ಒಂದು ಭಾಳಷ್ಟು ಬಡತನದಿಂದ ಬಂದಂಥ ಮನುಷ್ಯ. ಅವರ ಅವ್ವಾರು ಆಮೇಲೆ ಅವ್ರ ಅಪ್ಪಾರ ಅವರ ಸಣ್ಣವರಿದ್ದಾಗನ ತೀರ್ಕೊಂಡ್ರು. ಅವ್ರವ್ವ ಪಾಪ ಅವ್ರನ್ನ ಹೆಂಗೆ ಸಾಕಿದ್ಲು ಅಂತಂದ್ರೆ ಅಗದಿ ಹೂವಿನಂಗೆ ಸಾಕಿದ್ಲು. ತಾ ಸ್ವತಃ ದುಡಿದ ಕ್ಯಾಶ್ ಅವರ ಮಹಾಂತೇಶನ್ನ ಓದಬೇಕು ನೀ ಅಂತಂದು ಅವ್ರನ್ನ ಓದಿಸ್ ಕ್ಯಾಶ್ ಪ್ರೈಮರಿ ಶಿಕ್ಷಣ ಇಲ್ಲೇ ರಾಮದುರ್ಗದಾಗ ಆತು. ಆಮೇಲೆ ಕಾಲೇಜ್ ಶಿಕ್ಷಣನೂ ಕೂಡ ಇಲ್ಲೇ ರಾಮದುರ್ಗದಾಗ ಮುಗಿಸಿದ್ರು. ಆಮೇಲೆ ಹೈಯರ್ ಎಜುಕೇಷನ್ ಮುಂದೆ ಧಾರವಾಡಕ್ಕೆ ಹೋಗಿ ಕ್ಯಾಶ್ ಅವ್ರ ಅಲ್ಲಿ ಟ್ಯೂಷನ್ ಹೇಳ್ಕೊಂತ ಇಲ್ಲೇ ಇಲ್ಲಿದ್ದಾಗ ಅವರ ಬೆಂಬಳಿ ಕಾಲೇಜ್ದೊಳಗೆ ಬಿ ಎ ಗೋಲ್ಡ್ ಮೆಡಲಿಸ್ಟ್ ಆಗಿದ್ದ ಗೋಲ್ಡ್ ಮೆಡಲಿಸ್ಟ್ ಆಗಿ ಕ್ಯಾಶ್ ಅವರು ಇಲ್ಲಿ ಹೊರಹೊಮ್ಮಿದ್ರು. ನಂತರ ಅವರ ಧಾರವಾಡಕ್ಕೆ ಹೋಗಿ ಕ್ಯಾಶ್ ಅಲ್ಲಿ ಒಂದು ಅಕಾಡೆಮಿ ತೆಗೆದ, ಶಿಕ್ಷಣ ಅಕಾಡೆಮಿ ತೆಗೆದ ಸಾಕಷ್ಟು ಒಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಒಂದು ದಾಸೋಹವನ್ನು ಮಾಡಿದರು. ಆ ಒಂದು ದಾಸೋಹ ಯಾ ಅವರು ಯಾವ ಸ್ಟೂಡೆಂಟ್ಗಳು ಅವ್ರು ಮರೆಯೋಕೆ ಸಾಧ್ಯ ಇಲ್ಲ. ನಾವು ಬಹಳಷ್ಟು ಮಂದಿ ನನಗೆ ಭೇಟಿಯಾಕಾರ, ಮಹಾಂತೇಶ್ ಬೀಳಗಿ ಅವರು ಏನಾಗ್ಬೇಕ್ರಿ ನಿಮಗೆ ಅಂತಂದು ಕೇಳಿದಾಗ ನಾ ಹಿಂಗೆ ಅಂತ ಅಂದ್ಕೊಳ್ಳೆ ನಮ್ಮ ಕಾಕ ಆಗ್ಬೇಕು ಅವನ, ನನಗೆ ಸಣ್ಣವ ಕರೆ ಅವ, ನಮ್ಮ ಕಾಕ ಆಗ್ಬೇಕು, ನಮ್ಮ ಅಪ್ಪನ ತಮ್ಮ. ಅದಕ್ಕೆ ಇಲ್ರಿ ನಮಗೆ ಭಾಳ ಇದನ್ನು ಕಲ್ಸಾರ ಅವ್ರ ಶಾಲಿ ಶಿಕ್ಷಣದ ಭಾಳಷ್ಟು ಹೆಂಗೆ ನಾವು K A S I A S pass ಆಗ್ಬೇಕು ಅನ್ನೋದ್ರ ಬಗ್ಗೆ ಭಾಳಷ್ಟು ತರಬೇತಿ ಕೊಡ್ತಿದ್ರು. ಚಲೋ ಬ ಚಲೋ ಚೆನ್ನಾಗಿ ತರಬೇತಿ ಕೊಡ್ತಿದ್ರು ಅಂತಂದು ಭಾಳಷ್ಟು ಮಂದಿ ಹೇಳೋದನ್ನು ನಾನು ಕಣ್ಣಾರೆ ಕಿವಿಯಾರೆ ನಾನು ಕೇಳಿದ್ದೆ. ನನಗೆ ಇನ್ನೂ ಆ ಒಂದು ಗುಣಗುಡ್ದೈತಿ. ನಿಮ್ಮ ಜೊತೆ ಒಡನಾಟ ನನ್ನ ಜೊತೆ ಅಂತಂದ್ರೆ ನಾವೆಲ್ಲರೂ ಕೂಡ ಇಲ್ಲೇ ಇಲ್ಲಿ ಕಾಮನ್ ಬೈಲ್ ಅಂತಂದು ಇದೆ ಕಾಮನ್ ಬೈಲಾಗನ ನಾವು ಇಷ್ಟರು ಕೂಡ ನಾವು ಆಟ ಆಡ್ತಿದ್ವಿ. ಮುಂಜಾನೆ ಎದ್ದ ಕೂಡಲೇ ಎಲ್ಲ ಚಣಿಪಣಿ ಗುಂಡ ಎಲ್ಲ ಆಟ ಆಡಿ ಇಲ್ಲೇ ಆಟ ಆಡಿ ಪ್ರೀತಿಯಿಂದ ಜಗಳಾಡಿ ಮತ್ತು ಮನ್ಯಾಗ ನಮ್ಮನ್ನು ತ ನಮ್ಮ ಅವ್ವ ಅಪ್ಪ ಎಳ್ಕೊಂಡು ಹೋಗೋ ಮಟನೂ ನಾವು ಇಲ್ಲೇ ಗ್ರೌಂಡ್ನಾಗೆ ಇರ್ತಿದ್ವಿ ಅನ್ನುವಂಥದ್ದನ್ನು ಇದು ಸತ್ಯವಾದ ಮಾತು. ಬಾಲ್ಯದ ಜೀವನ ಇದೆ. ತದನಂತರ ಅವರ ಎಜುಕೇಷನ್ ಮಾಡ್ಕೊಂಡು ಕೇಶ ಒಂದು ಮುಂದುವರೆದ್ರು. ಅದಕ್ಕೆ ಆ ಒಂದು I A S ಆಗಿ ಕೆ ಎ ಎಸ್ ಮುಗಿಸ್ಕೇಶ ಮುಂದೆ ನಂತರ ಇಂಟರ್ನಲ್ ಎಕ್ಸಾಮ್ದೊಳಗೆ I A S ಮುಗಿಸ್ಕೇಶ ದಾವಣಗೆರೆ G C D C ಆಗಿ ಕೋವಿಡ್ ಟೈಮ್ದಾಗ ಅವ್ರು ಏನು ಕಾರ್ಯನಿರ್ವಹಿಸಿದರು ಅದು ಅವಿಸ್ಮರಣೀಯ ಐತಿ. ಆಮೇಲೆ ತದನಂತರ ಬೆಸ್ಕಾಮದ ಎಮ್ ಡಿ ಆಕೇಶ ಆ ಒಂದು ಈ ಒಂದೇನು ಗ್ಯಾರಂಟಿ ಯೋಜನೆ ಒಳಗೆ ಅವರ ಏನು ಕರೆಂಟ್ ಫ್ರೀ ಕೊಟ್ರಲ್ಲ ಎಲ್ಲರಿಗೂ, ಆ ಒಂದು ಅವ್ರ ಅದ್ರೊಳಗೆ ಒಂದು ಅವ್ರದ್ದೊಂದು ಪಾತ್ರ ನನಗೆ ಹೇಳ್ತಿದ್ರು ಅವರು. ಅದ್ರೊಳಗೊಂದು ಅವ್ರ ಪಾತ್ರ ಬಹಳಷ್ಟು ದೊಡ್ಡದೈತಿ. ಅದರ ನಂತರ ಈ ನಮ್ಮ ಖನಿಜ ನಿಗಮದ ಬೆಂಗಳೂರು ಖನಿಜ ನಿಗಮದ ಎಮ್ ಡಿ ಆಕೇಶ್ ಇವಾಗ ಕೆಲಸ ಮಾಡ್ತಿದ್ರು. ನಮ್ಮ ಈ ನಿನ್ನೆ ಇವತ್ತು ಗುಲ್ಬರ್ಗಕ್ಕೆ ಹೋಗುವ ಹೊತ್ನ್ಯಾಗ ಆಕ್ಸಿಡೆಂಟ್ ಆಗಿ ಅಕಾಲಿಕ ನಿಧನ ಹೊಂದಿದ್ದು ನಮ್ಮೆಲ್ಲರಿಗೂ ಇಡೀ ರಾಜ್ಯಕ್ಕನ ತುಂಬಲಾರದ ನಷ್ಟ ಆಗೈತಿ ಅನ್ನುವಂಥದ್ದನ್ನು ಹೇಳ್ತೀನಿ. ಅದ್ರ ಜೊತೆಗೆ ಅವ್ರ ಸಹೋದರರಾದಂಥ ಇಬ್ಬರು ಸಹೋದರರು ಈರಣ್ಣ ಬೀಳಗಿ ಮತ್ತು ಶಂಕರ್ ಬೀಳಗಿ ಅವರು ಕೂಡ ನಿಧನ ಹೊಂದಿದ್ದು.
ಶಂಕರ್
ಬಿದ್ದು ಅವರು ಕೂಡ ಅವರಿಗೂ ಕೂಡ ನಮ್ಮ ರಾಮದುರ್ಗಕ್ಕೆ ತುಂಬಲಾರದ ನಷ್ಟ ಅಂತನ್ನುವಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಸಿರ್ಸಂಗಿ ಸಿರ್ಸಂಗಿ
ಅವರ ನಮ್ಮೆಲ್ಲರ ಆ, ಒಂದು ಗೆಳೆಯರ ಅಪಾರ ಬಂಧು ಬಳಗವನ್ನು, ಗೆಳೆಯರನ್ನು ಅವರ ಬಿಟ್ಟು ಹೋಗಿದ್ದು ನಮ್ಮೆಲ್ಲರಿಗೂ ಒಂದು ಆಘಾತಕಾರ ಸಂಗತಿ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ.
ಅವ್ರ ಆತ್ಮಕ್ಕೆ ಶಾಂತಿ.
ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದು ನಾವೆಲ್ಲರೂ ಕೂಡ ಹಾರೈಸ್ತೇವೆ.